ಹೆಸರು ಮುಂಚೂಣಿಲಿದೆ. ನಾನು ಹೇಳಿದ್ದೀನಿ, ನಿನ್ನೆ ಕೂಡ ರಿಕ್ವೆಸ್ಟ್ ಮಾಡಿದ್ದೀನಿ. ನಾನು MLA ಆಗಿ ಸಾಕಷ್ಟು ಮಾಡ್ತಕ್ಕಂಥ ಕೆಲಸಗಳಿದಾವೆ, ನನಗೆ ಬಿಟ್ಬಿಡಿ ಅಂತ ಕೂಡ ಕೇಳ್ಕೊಂಡಿದ್ದೀನಿ. ನನಗೆ ರಿಪೋರ್ಟ್ ಅಲ್ಲಿ ನನ್ನ ಹೆಸರು ಬಂದಿರೋದ್ರಿಂದ ನನಗೆ ವರಿಷ್ಠ ಏನ್ ತೀರ್ಮಾನ ತಗೋತಾರಂತ ಗೊತ್ತಿಲ್ಲ. ಬಟ್ ಆದ್ರೂ ನನ್ನ ಮುಳಬಾಗಲ್ಲ, ನನ್ನ ಜನ ನನಗೆ ಜನ್ಮ ಕೊಟ್ಟಿದ್ದ ನಾಡು ಇದು, ಬುದ್ಧಿ ಕಲಿಸಿದ ನಾಡು, ಅನ್ನ ಕೊಟ್ಟಿದ್ದೀರಿ. ಬಟ್ ಯಾವತ್ತೂ ನಿಮ್ಮನ್ನು ಮರಿತಕ್ಕಂಥ ಸಾಧ್ಯ ಇಲ್ಲ. ಯಾವುದೇ ಕಾರಣ ಸಂದರ್ಭ ಬಂದ್ರೆ ಕೂಡ ನಿಮ್ಮನ್ನು ಮರಿತಕ್ಕಂಥ ಸಾಧ್ಯ ಇಲ್ಲ.
MP ಚುನಾವಣೆ ಏನ್ ಸರ್ ಅಪ್ಡೇಟ್ಸ್?
ಇನ್ನು ಕೋಡ್ ಆಫ್ ಕಂಡಕ್ಟ್ ಬಂದಿಲ್ಲ, ಮತ್ತೆ ಮಾತಾಡ್ತೀನಿ. ಕೋಡ್ ಆಫ್ ಕಂಡಕ್ಟ್ ಇನ್ನೂ ಬಂದಿಲ್ಲ.
ಕೋಡ್ ಆಫ್ ಕಂಡಕ್ಟ್ ಬಂದಿಲ್ಲ, ಅಭ್ಯರ್ಥಿ ಯಾರು ಪಾಲಾಗುತ್ತೆ ಅಂತ?
ಇಲ್ಲ, ನಾನು ಮತ್ತೆ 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 ನಾನು ಕೇಳ್ತಾ ಇದ್ದೀನಿ ಸರ್. ಇಲ್ಲಿ ತನಕ ನಾನು ಬಾಯಿ ಬಿಚ್ಚಿ MP ticket ನನಗೆ ಬೇಕು ಅಂತ ನಾನು ಕೇಳಿಲ್ಲ. ಇವತ್ತು ಸ್ಟಿಲ್ ಹೇಳ್ತಾ ಇದ್ದೀನಿ, ನನ್ನ ವರಿಷ್ಠ ತೀರ್ಮಾನವೇ ಅಂತಿಮ ತೀರ್ಮಾನ. ನಾನು ಮತ್ತೆ ಮತ್ತೆ ಯಾವತ್ತೂ ಮೀಡಿಯಾದಲ್ಲಿ ನಾನೇ ಕ್ಯಾಂಡಿಡೇಟ್ ಅಂತ ಯಾವತ್ತೂ ನಾನು ಹೇಳಿದ್ದೀನ? ನಾನು ಹೇಳಿಲ್ಲ. ವರಿಷ್ಠ ತೀರ್ಮಾನವೇ ಅಂತಿಮ ತೀರ್ಮಾನ. ಹೆಸರು ಮುಂಚೂಣಿಲಿದೆ. ನಾನು ಹೇಳಿದ್ದೀನಿ, ನಿನ್ನೆ ಕೂಡ ರಿಕ್ವೆಸ್ಟ್ ಮಾಡಿದ್ದೀನಿ. ನಾನು MLA ಆಗಿ ಸಾಕಷ್ಟು ಮಾಡ್ತಕ್ಕಂಥ ಕೆಲಸಗಳಿದಾವೆ, ನನಗೆ ಬಿಟ್ಬಿಡಿ ಅಂತ ಕೂಡ ಕೇಳ್ಕೊಂಡಿದ್ದೀನಿ. ನನಗೆ ರಿಪೋರ್ಟಲ್ಲಿ ನನ್ನ ಹೆಸರು ಬಂದಿರೋದ್ರಿಂದ ನನಗೆ ವರಿಷ್ಠ ಏನ್ ತೀರ್ಮಾನ ತಗೋತಾರಂತ ಗೊತ್ತಿಲ್ಲ. ಬಟ್ ಆದ್ರೂ ನನ್ನ ಮುಳಬಾಗಲ್ಲ, ನನ್ನ ಜನ ನನಗೆ ಜನ್ಮ ಕೊಟ್ಟಿದ್ದ ನಾಡು ಇದು, ಬುದ್ಧಿ ಕಲಿಸಿದ ನಾಡು, ಅನ್ನ ಕೊಟ್ಟಿದ್ದೀರಿ. ಬಟ್ ಯಾವತ್ತೂ ನಿಮ್ಮನ್ನು ಮರಿತಕ್ಕಂಥ ಸಾಧ್ಯ ಇಲ್ಲ. ಯಾವುದೇ ಕಾರಣ ಸಂದರ್ಭ ಬಂದ್ರೂ ಕೂಡ ನಿಮ್ಮನ್ನು ಮರಿತಕ್ಕಂಥ ಸಾಧ್ಯ ಇಲ್ಲ. ಸೊ ಅದರಿಂದ ಯಾವುದೇ ಸಂದರ್ಭ ಬಂದರೂ ಕೂಡ ನಾನು ಸ್ಟಿಲ್ ಬೆಳಗ್ಗೆ ಕೂಡ ನಾನು ಮಾತಾಡಿ ಹೈಕಮಾಂಡ್ ಜೊತೆ ಮಾತಾಡಿದ್ದೀನಿ. ನಾನು ಮಾಡ್ತಕ್ಕಂಥ ವರ್ಕ್ಗಳು ಸಾಕಷ್ಟು ಇದಾವೆ, ನನಗೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ದೀನಿ. ಸೊ ಅದರಿಂದ ನೋಡೋಣ, ಅಂತಿಮ ತೀರ್ಮಾನ ಒಂದು 2-3 ಡೇಸ್ ಅಲ್ಲಿ ಆಗುತ್ತೆ. ನೋಡ್ಬೇಕು ಏನಾಗುತ್ತೆ.
ಟಿಕೆಟ್ ಕೊಟ್ಟರೆ.